ಎಲ್ಲರಿಗೂ ನಮಸ್ಕಾರ. ಎಂ ಕೆ ಇಂದಿರಾ ಅವರ ಗೆಜ್ಜೆ ಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಊರಿಗೆ ಹೋಗಿದ್ದ ಸಂಗವ್ವ ಹಿಂದಿರುಗಿ ಬರ್ತಾಳೆ. ಬಂದಾಗ ಮೊದಲಿನ ಹಾಗೆ ಚಂದ್ರ ಅವಳ ಜೊತೆಗೆ ಮಾತಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅವಳ ಕೈಲಿ. ಕಾದು ನೋಡ್ತಾಳೆ ಸಂಗವ್ವ. ಆಮೇಲೆ ಒಂದು ದಿವಸ ಅಪರ್ಣನ ಕೇಳ್ತಾಳೆ, ಯಾಕೆ ಅಪರ್ಣ ಕೂಸು ನನ್ನ ಜೊತೆ ಮಾತೇ ಆಡವಲ್ದಲ್ಲ ಅಂತ ಅಂದಾಗ ಅಪರ್ಣ ಹೇಳ್ತಾಳೆ, ಅಯ್ಯೋ ಆಡದೆ ಏನವ್ವ, ಪರೀಕ್ಷೆ ಬಂದಿದೆ, ಹಗಲು ರಾತ್ರಿ ಒಂದೇ ಸಮ ಓದ್ತಾಳೆ, ಹಗಲೆಲ್ಲ ಕಾಲೇಜು, ಇನ್ನು ಮಾತಾಡೋಕ್ಕೆ ಪುರ್ಸೊತ್ತಿಲ್ಲಿದೆ, ಆಡೋ ಮಾತಿದ್ರೆ ಅವಳೇ ಆಡ್ತಾಳೆ ಅಂತ ಹೇಳ್ತಾಳೆ. ಆದರೆ ಈ ಮಾತಿನಿಂದ ಸಂಗವ್ವನಿಗೆ ಸಮಾಧಾನ ಅನಿಸೋದಿಲ್ಲ. ಹುಡುಗಿ ಮೊದಲಿಗಿಂತ ಬಹಳ ಬದಲಾಗಿದ್ದಾಳೆ ಅಂತ ಅವಳಿಗೆ ಗೊತ್ತಾಗುತ್ತೆ. ಅವಳಿಗೆ ಹೆಚ್ಚು ವಿದ್ಯೆ ಕಲಿಸಿದ್ದೆ ತಪ್ಪಾಯಿತೋ ಏನೋ, ಯಾರ್ಯಾರನ್ನೋ ನೋಡಿ ಏನೇನೋ ಹೇಳ್ತಾಳೆ. ಮಗಳು ಸನ್ಯಾಸಿ ಹಾಗೆ ಕೂತಿದ್ದಾಯ್ತಿನ್ನ, ಇನ್ನು ಈ ಹಠಮಾರಿ ಮೊಮ್ಮಗಳನ್ನು ಕಟ್ಟಿಕೊಂಡು ಏನೇನು ಬವಣೆ ಅನುಭವಿಸ್ಬೇಕು ಅಂತ ಅಜ್ಜಿ ಅಂದ್ಕೊತಾಳೆ. ಅತ್ತಿಗುಪ್ಪೆಯ ಸಾಹುಕಾರ ಇದರುದ್ದಕ್ಕೂ ಹಣ ಸುರಿಯೋಕ್ಕೆ ತಯಾರಾಗಿದ್ದಾನೆ, ಆದರೆ ಇವಳು ಈ ಹಾಳು ಓದು ಮುಗಿಯೋದು ಯಾವ ಕಾಲಕ್ಕೋ ಅಂತ ಅಂದ್ಕೊಂಡು ಹಲ್ಲು ಮುಡಿ ಕಚ್ಚಿ ಉದ್ದಿನದ ಹಪ್ಪಳದ ಹಿಟ್ಟನ್ನು ಮುದುಕಿ ಕುಟ್ತಾ ಇರ್ತಾಳೆ. ಧನಲಕ್ಷ್ಮಿ ಮನೆ ಬಾಗಿಲಲ್ಲಿ ಬಂದು ಕುಣಿತಿರ್ಬೇಕಾದ್ರೆ ಈ ಮಗಳು ಮತ್ತು ಮೊಮ್ಮಗಳು ಈ ಥರ ಚಂಡಿತನ ಮಾಡ್ತಾ ಇದ್ದಾರಲ್ಲ ಅಂತ ಸಿಟ್ಟು ಮಾಡಿಕೊಂಡೆ ಉದ್ದಿನ ಹಿಟ್ಟನ್ನು ಕುಟ್ತಾ ಇರ್ತಾಳೆ. ಆ ಸಿಟ್ಟಲ್ಲಿ ಕುಟ್ಟಿದ್ರಿಂದ ಹಿಟ್ಟು ಬೊಟ್ಟಾಗುತ್ತೆ, ಬೊಟ್ಟು ಹಪ್ಪಳ ಆಗುತ್ತೆ. ಹಪ್ಪಳವನ್ನು ಸುಟ್ಟು ಕೊಡುವಾಗ ಮುದುಕಿ ಮತ್ತೆ ಗಿಲೀಟ್ ಮಾತನ್ನು ಆಡ್ತಾಳೆ. ಯಾಕವ್ವ ಚಂದ್ರಿ ಮಾತೇ ಆಡುವಲ್ಲೆ, ಮೈ ಚೆನ್ನಾಗಿಲ್ವಾ ಅಂದಾಗ ಚಂದ್ರ ವಿಲಕ್ಷಣವಾಗಿ ಉತ್ತರ ಕೊಡ್ತಾಳೆ, ಅಯ್ಯ ಚೆಂದಾಗಿಲ್ಲದೆ ನನಗೇನು ಗೂದೆ ಆಗಿದೆ, ಅಮ್ಮಂಗೆ ಇಬ್ಬರಾದರೆ ನನಗೆ ನಾಲ್ಕು ಜನ ಸಾಹುಗ್ರನ್ನ ಕರ್ಕೊಂಬ ಅಜ್ಜಿ, ಎಲ್ಲರನ್ನೂ ನಾನು ಸುಧಾರಿಸ್ತೀನಿ ಅಂತೇಳಿ ಹೇಳ್ತಾಳೆ. ಮುದುಕಿ ಬೆಚ್ಚ ಬಿದ್ದಂಗೆ ಅನಿಸುತ್ತೆ. ಹುಡುಗಿ ಇವ ಈ ಥರ ಎಂದೂ ಮಾತಾಡಿರಲಿಲ್ಲ, ತನ್ನ ಏರ್ಪೇಟು ಏನಾದರೂ ಇವಳಿಗೆ ಗೊತ್ತಾಯ್ತಾ ಅಂತ ಅಂದ್ಕೊಂಡು ಅವಳು ಚಂದ್ರಳ ಮುಖವನ್ನು ಪಿಳಿ ಪಿಳಿ ನೋಡ್ತಾಳೆ. ಯಾಕೆ ಕೂಸು ಯದ್ವ ತದ್ವ ಮಾತಾಡ್ತೀಯಾ, ಮೈ ಚೆನ್ನಾಗಿಲ್ಲ ಅಂದರೆ ಹಿಂಗೆ ಉತ್ತರ ಕೊಡೋದು ಅಂತ ಅಂದಾಗ ಮತ್ತಿನ್ನು ಹೆಂಗೆ ಹೇಳು, ಗುಂಡು ಗೋಳಿ ಆಗಿದ್ದೀನಿ ನಾನು, ಆಡೋದಕ್ಕೆ ಮಾತಾದರೂ ಏನಿದೆ ಹೇಳು, ನಿನಗೇನು ದುಡ್ಡೊಂದಿದ್ದರೆ ಸಾಕು ತಾನೆ, ಮಾತು ಕತೆ ಕಷ್ಟ ಸುಖ ಎಲ್ಲ ಕಟ್ಕೊಂಡು ನಿಂಗೇನಾಗಬೇಕು ಅಂತ ಚಂದ್ರಿ ಕೋಪದಿಂದಲೇ ಉತ್ತರ ಕೊಡ್ತಾಳೆ. ಮುದುಕಿಗೂ ಸಿಟ್ಟು ಬರುತ್ತೆ, ಚಿಟಿ ಚಿಟಿ ಅನ್ನತ್ತೆ ಮುದುಕಿ. ಇದು ಎಂಥ ಮಾತಾಡ್ತಿ ಚಂದ್ರಿ, ಬರ್ತಾ ಬರ್ತಾ ನನ್ನನ್ನು ಉದ್ಧಾರ ಮಾಡ್ತಿದ್ದೀರೇನು ನೀವು? ನೀವು ತಾಯಿ ಮಗಳು ಮನೆ ಬಾಗಿಲು ಹಾಕ್ಕೊಂಡು ಕೂತ್ಕೊಂಡ್ರೆ ಮಣ್ಣು ತಿನ್ನಿರಿ, ನನಗೇನಂತೆ, ನನಗೇನಾಗಬೇಕು, ಊರು ದೂರ ಆಗಿದೆ, ಕಾಡು ಹತ್ತಿರ ಆಗಿದೆ, ನಿನಗಷ್ಟು ಬೇಸರ ಆದರೆ ನಾನು ಹೊರಟೋಗ್ತೀನಿ ಊರಿಗೆ, ನನಗೇನು ಅನ್ನ ಇಲ್ಲ ಅಲ್ಲಿ ಅಂತ ಅಂದ್ಕೊಂಡಿದ್ದೀಯ ನೀನು ಅಂತ ಹೇಳ್ತಾಳೆ.
ಲೊಟ್ಗುಟ್ತಾ ಇರ್ತಾಳೆ. ಚಂದ್ರ ಅಲ್ಲಿಂದ ಎದ್ದು ದುಬು ದುಬು ಹೆಜ್ಜೆ ಹಾಕಿ ಮಹಡಿ ಹತ್ತಾಳೆ. ಎದುರುಗಡೆ ಕಿಟಕಿಲಿ ಸೋಮು ಇರ್ತಾನೆ. ಅವಳ ಮನಸ್ಸು ಹೂವಾಗುತ್ತೆ. ಅವನು ಆಕಸ್ಮಿಕವಾಗಿ ಇತ್ತು ತಿರುಗಿದಾಗ ಇವಳು ಅನವಶ್ಯಕವಾಗಿ ನಗುತ್ತಾಳೆ. ಅಲ್ಲಿಂದ ಕೂಡ ನಗೆ ಉತ್ತರ ಬರುತ್ತೆ. ತಕ್ಷಣ ಚಂದ್ರನಿಗೆ ಒಂದು ವಿಷಯ ನೆನಪಿಗೆ ಬರುತ್ತೆ. ಏನಾದರೂ ಆಗಲಿ, ಒಂದು ದಿನ ಇವನನ್ನು ಕಂಡು ಏಕಾಂತದಲ್ಲಿ ತಾನು ಸೂಳೆ ಅಲ್ಲ ಅಂತ ಅವನಿಗೆ ಮೊದಲು ಖಚಿತ ಮಾಡಿ ಕೊಡಬೇಕು. ಆದರೆ ಅವನೊಬ್ಬನನ್ನು ಹೇಗೆ ಕಾಣೋದು ಅಂತ ಯೋಚನೆ ಮಾಡ್ತಾಳೆ. ಅವಳು ಇಷ್ಟೆಲ್ಲ ಯೋಚನೆ ಮಾಡೋಷ್ಟರಲ್ಲಿ ಇವನು ಆ ಕಡೆ ಸರಿದು ಹೋಗಿರ್ತಾನೆ. ಮತ್ತೆ ಹತ್ತು ನಿಮಿಷದಲ್ಲಿ ಅವನು ಸೈಕಲ್ ಏರಿ ಈ ಕಿಟಕಿ ಹತ್ತ ನೋಡ್ತಾನೆ. ಈ ಚಂದ್ರಮುಖಿ ಅಲ್ಲೇ ಹಲ್ಕಿರಿತಾಳೆ. ನಿಧಾನವಾಗಿ ಆ ಸೈಕಲ್ಲು ಮುಂದುವರಿಯುತ್ತೆ. ಮುಂದೆ ದಿನ ಹೀಗೆ ಕಳೆಯುತ್ತೆ. ಇದಾದ ಒಂದು ಮೂರು ದಿನಕ್ಕೆ ಒಂದು ಸಂಜೆ ಚಂದ್ರ ಕಾಲೇಜಿಂದ ಮನೆಗೆ ಬರುವಾಗ ಗೆಳತಿಯರೆಲ್ಲ ಅವರವ್ರ ಮನೆ ಮುಟ್ಟಿರ್ತಾರೆ. ಚಂದ್ರಳ ಮನೆ ಇನ್ನೊಂದು ಫರ್ಲಾಂಗ್ ಇದೆ ಅನ್ಬೇಕಾದ್ರೆ ಪಟಪಟನೆ ಮಳೆ ಹನಿ ಉದುರೋಕ್ಕೆ ಪ್ರಾರಂಭ ಆಗುತ್ತೆ. ಮುಂಗಾರು ಮಳೆ ಬೇಗ ಹೋಗುತ್ತೆ ಅಂದ್ಕೊಂಡು ಚಂದ್ರ ದಾಪುಗಾಲು ಹಾಕ್ತಾಳೆ. ಆದರೆ ಮಳೆ ನಿಲ್ಲೋದಿಲ್ಲ, ಅವಳ ಬಟ್ಟೆ ನೆನೆಯುತ್ತೆ. ಕೈಯಲ್ಲಿದ್ದ ಪುಸ್ತಕ ಕೂಡ ನೆನೆಯೋಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಪುಸ್ತಕಕ್ಕೆ ಸೆರಗು ಮುಚ್ಚಿಕೊಂಡು ಓಡೋಡಿ ಅಲ್ಲೇ ಸಮೀಪ ಇದ್ದಂತಹ ಒಂದು ಸಂಸ್ಕೃತ ಪಾಠಶಾಲೆಯ ಹಿಂದ್ಗಡೆ ಇದ್ದ ಒಂದು ಮನೆ ಜಗಲಿ ಹತ್ತಿರಕ್ಕೆ ಹೋಗ್ತಾಳೆ. ಅಲ್ಲಾಗಲೇ ಹತ್ತೆಂಟು ಮಂದಿ ನಿಂತಿರ್ತಾರೆ. ಅದರಲ್ಲಿ ಮೂರ್ನಾಲ್ಕು ಜನ ಹೆಂಗಸರು ಕೂಡ ಇರ್ತಾರೆ. ತಕ್ಷಣ ಇವಳು ಆ ಜಗಲಿಯನ್ನು ಹತ್ತಿ ತಲೆ ನೀರನ್ನು ಎಲ್ಲ ಕೊಡುಕೊಂಡು ಸುತ್ತ ನೋಡ್ತಾಳೆ. ಆ ಮನೆಗೆ ಬೀಗ ಹಾಕಿರುತ್ತೆ, ದೊಡ್ಡ ಜಗಲಿ ಇರುತ್ತೆ, ಅದ್ರ ತುಂಬ ಕಸ ಕಡ್ಡಿ ಧೂಳು ಎಲ್ಲ ತುಂಬಿಕೊಂಡಿರುತ್ತೆ. ಚಂದ್ರ ಸೀರೆನೂ ಕೂಡ ಒದರ್ಕೊಳ್ತಾಳೆ. ಆದರೂ ಕೂಡ ಮೈಯೆಲ್ಲ ತೊಪ್ಪನೆ ತೊಯ್ದಿರುತ್ತೆ. ಮಳೆ ಒಂದಕ್ಕೆ ಹತ್ತಾದಂಗೆ ಹತ್ತಕ್ಕೆ ನೂರು ಆದಂಗೆ ಹೆಚ್ಚಾಗ್ತಾ ಹೋಗುತ್ತೆ. ಇವಳು ನೋಡ್ತಾ ಇದ್ದ ಹಾಗೆ ಸೋಮು ಕೂಡ ಚೆನ್ನಾಗಿ ತೊಯ್ಕೊಂಡು ನಿಧಾನವಾಗಿ ಸೈಕಲ್ ಮೇಲೆ ಬರ್ತಾ ಇರ್ತಾನೆ. ಚಂದ್ರ ಕೈ ಮಾಡಿ ಕರೀತಾಳೆ, ಅವನು ಕೂಡ ಬರ್ತಾನೆ. ಎಲ್ಲರ ಜೊತೆ ಸೇರ್ಕೊಂಡು ನಿಂತ್ಕೊತಾನೆ. ಹೇಳ್ತಾನೆ, ನಾ ಹೇಗೂ ಪೂರ ನೆಂದಿದ್ದೀನಿ, ಮತ್ತೆ ನೆನೆಯೋ ಯೋಚನೆ ಏನೂ ಇಲ್ಲ, ನೀನು ಕರೆದಿಯಲ್ಲ ಅಂತ ಬಂದೆ, ಏನಕ್ಕೆ ಕರೆದೆ ಅಂತ ಕೇಳಿದಾಗ ಇವಳಿಗೂ ಕೂಡ ಅವಮಾನ ಆದ ಹಾಗಾಗುತ್ತೆ. ಸ್ವಲ್ಪ ಬೇಸರದಿಂದಲೇ ಹೇಳ್ತಾಳೆ, ಹಾಗಾದರೆ ಹೋಗಪ್ಪ ನೀನು, ಬೇಗ ಮನೆಗೆ ಹೋಗಿ ಬಟ್ಟೆ ಬಿಚ್ಚು, ನಾ ಮಳೆ ನಿಂತ ಮೇಲೆ ಬರ್ತೀನಿ ಅಂತ ಹೇಳ್ತಾಳೆ. ಅವನು ಜಗಲಿಗೆ ಸೈಕಲ್ ವರ್ಗಿಸ್ತಾನೆ. ಆಮೇಲೆ ಅವಳ ಪಕ್ಕಕ್ಕೆ ಬಂದು ನಿಂತ್ಕೊಂಡು ಹೇಳ್ತಾನೆ, ಸರಿ ಬಿಡು, ಬಂದಿದ್ದಾಯಿತು ನಿಂತಿದ್ದಾಗಿದೆ, ನಾನು ಕೂಡ ಮಳೆ ನಿಂತ ಮೇಲೆ ಹೋಗೋಣ, ಅಲ್ಲಿ ನೋಡು ಬ್ಯಾಸ್ಕೆಟ್ನಲ್ಲಿಟ್ಟಿರೋ ಪುಸ್ತಕದ ಅವಸ್ಥೆನ ಅಂತ ಹೇಳ್ತಾನೆ. ಚಂದ್ರ ಬಾಗಿ ನೋಡ್ತಾಳೆ, ಎಲ್ಲ ಬಟ್ಟೆಯಿಂದೆ ಅವು ಕೂಡ ನೆನೆದು ಹೋಗಿರುತ್ತೆ. ಅಷ್ಟೊತ್ತಿಗೆ ಗುಡುಗಿನ ರಾಯ ಜೋರಾಗಿ ಗದರಿಸ್ತಾನೆ, ಮಿಂಚು ಸೆಳೆಯುತ್ತೆ. ಚಂದ್ರ ಬೆಚ್ತಾಳೆ. ಅವಳ ಶರೀರದಲ್ಲೂ ಕೂಡ ಮಿಂಚು ಸೆಳೆದ ಹಂಗೆ ಅನಿಸುತ್ತೆ. ಮುಂದೆ ನಿಂತವರೆಲ್ಲ ಗುಡುಗು ಮಳೆ ವಿಷಯ ಚರ್ಚೆ ಮಾಡಬೇಕಾದ್ರೇ ಸೋಮು ಅವಳ ಬಲಬದಿಗೆ ಬಂದು ನಿಂತಿರ್ತಾನೆ. ಆಕಸ್ಮಿಕವಾಗೋ ಅಥವಾ ಬೇಕಂತೋ ಗೊತ್ತಿಲ್ಲ, ಅವಳ ಬಲಗೈಯನ್ನು ಹಿಡ್ಕೊಳ್ತಾನೆ. ಬರೀ ಹಿಡಿಯೋದಲ್ಲ, ಮೆಲ್ಲಗೆ ಅದುಮ್ತಾನೆ. ಅವರು ಮುಂದಿದ್ದವರೆಲ್ಲರೂ ಮುಸಲುದಾರಿಯಾಗಿ ಸುರಿತಿದ್ದ ಮಳೆ ಕಡೆ ನೋಡ್ತಾ ಇರ್ತಾರೆ. ಸುತ್ತ ಮೋಡ ಕವಿದು ಇನ್ನೂ ಕತ್ತಲೆ ಹೆಚ್ಚಾಗುತ್ತೆ. ಬೀದಿ ದೀಪಗಳು ಕೂಡ ಹತ್ಕೊಳ್ಳುತ್ತೆ. ಅಯ್ಯೋ, ಗಂಟೆ ಆರಾಯಿತು ಆಗಲೇ ಅಂತ ಅಲ್ಲಿದ್ದ ಒಬ್ಬ ಮಕ್ಕಳ ತಾಯಿ ಹೇಳ್ತಾಳೆ. ಹೀಗೆ ನಿಂತಿದ್ದರೆ ಈ ಮಳೆ ನಿಲ್ಲೋ ಹಾಗೂ ಇಲ್ಲ, ನಾವು ಮನೆ ಸೇರೋ ಹಾಗೂ ಇಲ್ಲ ಅಂದ್ಕೊಂಡು ಅವರು ಮಕ್ಕಳ ಯೋಚನೆ ಮಾಡ್ಕೊಳ್ತಾ ನಿಂತಿರ್ತಾರೆ. ಕಂಕಳಲ್ಲಿದ್ದ ಒಂದು ಮಗುವಿನ ತಲೆ ಮೇಲೆ ಸೆರಗನ್ನು ಕವುಚಿಕೊಂಡು ಆಕೆ ಕೆಸರನ್ನು ತುಳ್ಕೊಂತ ಪಟಪಟ ಅಲ್ಲಿಂದ ಹೊರಟೆ ಹೋಗ್ತಾಳೆ. ಥತ್ತಿದ್ರ ಮನೆ ಕಾಯಿ ಹೋಗ ಅಂದ್ಕೊಂಡು ಇನ್ನೊಂದಿಬ್ಬರು ಹೆಂಗೆ ಗಂಡಸರು ತಲೆ ಮೇಲೆ ಟವಳನ್ನು ಕವ್ ಕವುಚಿಕೊಂಡು ಜಗಲಿಯನ್ನು ಇಳಿದು ಹೊರಟೋಗ್ತಾರೆ. ಹೀಗೆ ಒಬ್ಬೊಬ್ಬರಾಗಿ ಇಳಿದು ಹೊರಟೋಗ್ತಾರೆ. ಜಗಲಿಯಲ್ಲಿ ಉಳ್ಕೊಳ್ಳೋದು ಇವರಿಬ್ಬರೇ. ಈಗ ಅವನು ಅವಳನ್ನು ಬಿಗಿಯಾಗಿ ಹಿಡ್ಕೊಂಡಿರ್ತಾನೆ. ಅವಳ ಮೈ ತೂಗ್ತಾ ಇರುತ್ತೆ. ತನಗೆ ಏನಾಗ್ತಿದೆ ಅಂತ ಕೂಡ ಅವಳಿಗೆ ಊಹಿಸೋಕ್ಕಾಗಲ್ಲ. ಈಗಲೂ ಕೂಡ ಗಳಿಗೆಗೊಮ್ಮೆ ಗುಡುಗು ಮಿಂಚು ಸೆಳೀತಾ ಇರುತ್ತೆ. ಅವಳು ಅರೆ ಪ್ರಜ್ಞಾವಸ್ಥೆಯಲ್ಲಿ ಇರೋ ಹಾಗೆ ತೊದಲ್ತಾಳೆ. ಎಲ್ಲ ಹೊರಟೋದ್ರು, ನಾವು ಹೋಗೋಣ ನಡಿಯಪ್ಪ ಅಂತ. ಅವನು ದೂರದ ರಸ್ತೆಯ ದೀಪದ ಅರೆ ಮರಸು ಕತ್ತಲೆಯಲ್ಲಿ ಅವಳ ಹತ್ರ ತಿರುಗಿ ನೋಡ್ತಾನೆ. ಮೈಗೆ ಮೈ ತಗುಲುತ್ತೆ. ಆ ಕತ್ತಲಲ್ಲಿ ಒಬ್ಬರ ಮುಖ ಒಬ್ಬರಿಗೆ ಸರಿಯಾಗಿ ಕಾಣಿಸ್ತು. ಆದರೂ ಕೂಡ ಆ ಮಳೆ, ಗಾಳಿ, ಚಳಿ, ಒದ್ದೆ ಬಟ್ಟೆಗಳಲ್ಲಿ ಅವರಿಬ್ಬರು ಆ ಕಸ ತುಂಬಿರೋ ಪರದೇಶಿ ಜಗಲಿಯಲ್ಲಿ ವಿಚಿತ್ರ ಮೌನದ ಅಪೂರ್ವವಾದ ಸುಖವನ್ನು ಅನುಭವಿಸ್ತಾರೆ. ಅವಳ ಕೈ ಹಿಡಿದಿದ್ದೀನಿ ಅನ್ನೋ ಪ್ರಜ್ಞೆ ಅವನಿಗಿರೋದಿಲ್ಲ. ತಾನು ಎಲ್ಲಿದ್ದೀನಿ, ತನ್ನ ಅವಸ್ಥೆ ಏನು ಅನ್ನೋ ಪರ್ವೆ ಅವಳಿಗಿರೋದಿಲ್ಲ. ಆ ಕತ್ತಲಲ್ಲಿ ಒಬ್ಬರ ಮುಖ ಒಬ್ಬರಿಗೆ ಕಾಣ್ತಿದ್ರು ಕೂಡ ಮೈಗೆ ಮೈ ತಾಗಿಸ್ಕೊಂಡು ಹತ್ತು ನಿಮಿಷ ಸುಮ್ಮನೆ ನಿಂತಿರ್ತಾರೆ. ಆ ನಂತರ ಅವಳು ಹೇಳ್ತಾಳೆ, ಹೋಗೋಣ ಸೋಮು ಅಂತ. ಹ್ಞೂ ಅಂತ ಅಂತಾನೆ, ಆದರೆ ನಿಂತಲ್ಲಿಂದ ಕದಲೋದಿಲ್ಲ ಅವನು. ನನ್ನ ಕೈ ಬಿಡ್ತೀಯಾ ಅಂತಾಳೆ ಅವಳು. ಆಗ ಅವನು ಕೈ ಬಿಡ್ತಾನೆ. ಕ್ಯಾರಿಯರ್ ಮೇಲೆ ಕೂತ್ಕೊಳ್ಳೋಕ್ಕೆ ನಿನಗೆ ಬರುತ್ತಾ? ಕೂತ್ಕೊಂಡ್ರೆ ಎರಡು ನಿಮಿಷದಲ್ಲಿ ಹೋಗ್ಬಿಡ್ಬಹುದು, ಈ ಮಳೆಯಲ್ಲಿ ನಡ್ಕೊಂಡು ಹೋದರೆ ಮತ್ತೆ ಮೈಯೆಲ್ಲ ನೆನೆಯುತ್ತೆ ಅಂತಾನೆ. ಆಗ ಚಂದ್ರ ಹೆದರ್ತಾಳೆ, ಇಲ್ಲಪ್ಪ ನಂಗೆ ಅಭ್ಯಾಸ ಇಲ್ಲ, ಕೊನೆಗೆಲ್ಲಾದರೂ ಬಿದ್ದುಬಿಟ್ರೆ ಅದೊಂದು ಅವಸ್ಥೆ ಬೇರೆ, ನೀ ಹೋಗು ಸೈಕಲ್ ಮೇಲೆ, ನಾನು ನಡ್ಕೊಂಡು ಬರ್ತೀನಿ ಅಂತಾಳೆ. ಎಂಥ ಹುಚ್ಚು ನೀನು, ಎಷ್ಟು ಜೋರಾಗಿ ಮಳೆ ಸುರಿತಾ ಇದೆ ಕಾಣಿಸಲ್ವ ನಿನಗೆ, ಐದು ನಿಮಿಷ ನೋಡೋಣ ತಡಿ ಅಂತಾನೆ. ಮತ್ತೆ ಹಿಂದೆ ಸರಿದು ನಿಂತ್ಕೊಳ್ತಾನೆ. ಮತ್ತೆ ಅವಳ ಪಕ್ಕಕ್ಕೆ ಬರ್ತಾನೆ. ಚಂದ್ರ ಏನೋ ಯೋಚನೆ ಮಾಡಿ ಹೇಳ್ತಾಳೆ, ಸೋಮು ಅಂದಾಗ ಏನು ಅಂತಾನವನು. ಒಂದು ಮಾತು ಹೇಳಬೇಕು ನಿನಗೆ ಅಂದಾಗ ಏನು ಅಂತ ಕೇಳ್ತಾನೆ. ನಾನು ನಿನ್ನ ಹತ್ರ ತುಂಬ ಏನೇನೋ ಮಾತಾಡಬೇಕಾಗಿದೆ, ಯಾವಾಗ ಹೇಳಿ ಹೇಳು ಅಂತ ಅಂದಾಗ ಈಗಲೇ ಹೇಳು ಅಂತಾನೆ. ಅಯ್ಯೋ ಇಲ್ಲಪ್ಪ, ಈ ಅವಸರದಲ್ಲಿ ಅಷ್ಟೊಂದು ಮಾತೆಲ್ಲ ಹೇಳೋಕ್ಕಾಗಲ್ಲ ಅಂತಾಳೆ. ಅವನಿಗೂ ನಗೆ ಬರುತ್ತೆ. ಅವಸರ ಯಾಕೆ, ನಿಧಾನವಾಗಿ ಹೇಳು ಅಂದಾಗ, ಹೋಗಪ್ಪ ನಾ ಹೇಳೋದು ನಿಂಗೆ ಅರ್ಥನೇ ಆಗೋದಿಲ್ಲ ಅಂತ ಅಂತಾಳೆ. ತಿಳಿಯೋ ಹಾಗೆ ಹೇಳು, ಯಾರು ಬೇಡ ಅಂತ ಅಂತಾರೆ ಅಂತ ಅವನಂತಾನೆ. ಅದೆಲ್ಲ ನನ್ನ ಸ್ವಂತ ವಿಷಯ, ನಿಧಾನವಾಗಿ ಎಲ್ಲಾದರೂ ಕೂತ್ಕೊಂಡು ಹೇಳಬೇಕು ನಿನಗೆ ಅಂದಾಗ, ನಿನ್ನ ಸ್ವಂತ ವಿಷಯ ಎಲ್ಲ ನನಗೆ ಗೊತ್ತೇ ಇದೆಯಲ್ಲ, ಓ ಏನೋ ಹೊಸ ವಿಷಯ ಇರಬೇಕಲ್ವಾ ಅಂತಾನೆ. ಅಲ್ಲಪ್ಪ, ಎಲ್ಲ ಹಳೆದೇನೆ, ಆದರೆ ನಾವಿಬ್ಬರೇ ಇದ್ದಾಗ ಹೇಳಬೇಕು, ಎಲ್ಲಿ ಹೇಳಲಿ, ಹೇಗೆ ಹೇಳಲಿ ಅಂತ ಕೇಳ್ತಾಳೆ. ಅವನು ಒಂದು ನಿಮಿಷ ಸುಮ್ಮನಿರ್ತಾನೆ. ಆನಂತರ ಹೇಳ್ತಾನೆ, ನೋಡು ಈಗ ಅದಕ್ಕೆಲ್ಲ ಪುರ್ಸೊತ್ತಿಲ್ಲ, ಪರೀಕ್ಷೆ ತುಂಬ ಹತ್ತಿರ ಇದೆ, ಅದು ಕಳೀಲಿ, ಆಮೇಲೆ ನಿಧಾನವಾಗಿ ಯೋಚನೆ ಮಾಡೋಣ ಅಂತ ಹೇಳಿದಾಗ, ಹಾಗೆ ಆಗಲಿ, ಆದರೆ ಅದನ್ನೆಲ್ಲ ನೀನು ಯಾರೆದುರಿಗೂ ಹೇಳಬಾರ್ದಪ್ಪ ನಾ ಹೇಳೋದನ್ನು ಅಂತ ಹೇಳಿಬಿಟ್ಟು ಮಳೆ ಕಡಿಮೆ ಆಯಿತು ನಡಿ ಹೋಗೋಣ ಅಂತ ಅಂತಾಳೆ. ಅವನು ಮತ್ತೆ ಅವಳ ಕೈ ಹಿಡ್ಕೊಳ್ತಾನೆ. ಚಂದ್ರ, ನೀ ಹೇಳೋದೆಲ್ಲ ಕೇಳ್ತೀನಿ, ಆದರೆ ನಾ ಹೇಳೋದು ಒಂದಿದೆ, ಒಂದು ಮಾತು ನೀನು ಕೇಳಬೇಕು ಅಂತಂತಾನೆ. ಏನು ಅಂತ ಅವಳು ಕೇಳ್ತಾಳೆ. ಆದರೆ ಅವನು ಏನೂ ಹೇಳೋದಿಲ್ಲ. ಆ ಅರೆಮರಸು ಕತ್ತಲೆಯಲ್ಲಿ ಕಸ ತುಂಬಿರೋ ಜಗಲಿನಲ್ಲಿ ಆ ಒದ್ದೆ ಬಟ್ಟೆಯ ಚಂದ್ರಮುಖಿಯನ್ನು ಅಪ್ಪತಾನೆ, ಮೈ ಮರೆಸ್ತಕ್ಕಂತಹ ಚುಂಬನಗಳನ್ನು ಕೊಡ್ತಾನೆ. ಇಷ್ಟ ಆಗುತ್ತೆ. ಆ ನಂತರ ಮನೆಗೆ ಹಿಂದಿರುಗುತ್ತಾರೆ. ಇನ್ನು ಎರಡು ತಾರುಣ್ಯದ ಜೀವಗಳು ಹಾಸಿಗೆಗಳಲ್ಲಿ ಅವರವರ ಮನೆಗಳಲ್ಲಿ ಹೊರಳಾಡುತ್ತವೆ. ಚಂದ್ರು ಯೋಚನೆ ಮಾಡ್ತಾಳೆ, ಅಯ್ಯಪ್ಪ ಏನಾಯ್ತು ಇವತ್ತು, ಯಾಕೆ ಹೀಗಾಯಿತು, ಅವನು ತಪ್ಪು ಮಾಡಿದ್ನಾ, ಇಲ್ಲ ನಾನೇ ಅವನನ್ನು ಕರೆದಿದ್ದು, ಎಷ್ಟು ಒಳ್ಳೇದಾಯ್ತಲ್ವ ಕರೆದಿದ್ದು ಅಂತ ಅಂದ್ಕೊಳ್ತಾಳೆ. ನಾನು ಹಾಗೆ ಇದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು, ಒಂದೇ ಒಂದು ನಿಮಿಷದ ಆ ಸುಖ ಸಾಯೋ ತನಕ ಸಾಕು ಅನಿಸುತ್ತೆ. ಹ್ಞೂ ಸಾಲದು, ಇನ್ನೂ ಯಾವತ್ತೋ ಏನೋ ಒಂದು ದರ್ಶನ, ಪರೀಕ್ಷೆ ಕಳಿಬೇಕು ಅಂತ ಹೇಳಿದ್ದಾನೆ, ಹೇಗೆ ಸಮಯ ಒದಗಿ ಬಂತಲ್ಲ ಅಂತ ಅಂದ್ಕೊತಾಳೆ. ಅವತ್ತು ತನ್ನ ತಂದೆ ಅಪ್ಪಿ ಮುದ್ದಿಟ್ಟಿದ್ರು, ಅದಕ್ಕೂ ಇದಕ್ಕೂ ಎಷ್ಟೊಂದು ವ್ಯತ್ಯಾಸ ಇದೆ, ಅದೆಷ್ಟು ಹಿತ ಇದೆಷ್ಟು ಮಾದಕ ಅಂತ ಅಂದ್ಕೊತಾಳೆ. ಮಳೆ ಬಂದು ನಿಂತ ತಂಪಿನ ಹವೆಯಲ್ಲೂ ಕೂಡ ಚಂದ್ರ ಬೇಗೆ ಪಟ್ಟವಳಗೆ ಒದ್ದಾಡ್ತಾಳೆ. ಮೊದಲಿಂದ ಅವನಿಗೋಸ್ಕರ ನಾನು ಪರಿತಪಿಸ್ತಾ ಇದ್ನಾ, ಅವನಿಗೋಸ್ಕರ ಜೀವ ಯಾಕೆ ಹೀಗೆ ಒದ್ದಾಡ್ತಾ ಇದೆ, ಅವನು ನನಗೆ ಸಿಗೋ ವಸ್ತು ಅಲ್ಲ, ಕುಲೀನ ಮನೆತನದ ಹುಡುಗಿಯನ್ನು ತಂದು ಅವನಿಗೆ ಮದುವೆ ಮಾಡ್ತಾರೆ, ಆದರೆ ನಾನು ಅಂದ್ಕೊಳ್ತಾಳೆ. ಆನಂತರ ಮತ್ತೆ ಯೋಚನೆ ಮಾಡ್ತಾಳೆ, ನನ್ನ ವಿಷಯ ಎಲ್ಲ ಅವನಿಗೆ ತಿಳಿಸಿದ್ರೆ ಅವನ ಮನಸ್ಸು ಬದಲಾಗಬಹುದಾ ಅಂತ. ಮರುಕ್ಷಣವೇ ಇಲ್ಲ, ಅವರು ಸಂಪ್ರದಾಯ ಶರಣರವರು, ಜೊತೆಗೆ ಹಿರಿಯರ ಮಾತನ್ನು ಕೂಡ ಸೋಮು ಮೀರೋದಿಲ್ಲ. ಆದರೆ ಆವತ್ತು ಹೇಗೆ ನನ್ನನ್ನು ಹಿಡ್ಕೊಂಡಲ್ಲ ಅವನ ತೋಳಲ್ಲಿ, ಅವನಿಗೆ ನನ್ನ ಮೇಲೆ ತುಂಬ ಪ್ರೀತಿ ಇರಬಹುದಾ ಅಂದ್ಕೊಳ್ತಾಳೆ. ಆಗ ಮತ್ತೆ ಅನಿಸುತ್ತೆ, ಅಪ್ಪನಿಗೂ ಕೂಡ ಅಮ್ಮನ ಮೇಲೆ ತುಂಬ ಪ್ರೀತಿ ಇತ್ತು, ಈಗಲೂ ಇದೆ, ಆದರೆ ಅವಳು ಸೂಳೆ, ಹಾಗಾಗಿ ಕಳ್ಳರ ಹಾಗೆ ರಾತ್ರಿ ಬಂದ್ರಲ್ಲ, ಅವ್ರ ಹೆಂಡತಿ ಮಕ್ಕಳೇ ಅವ್ರಿಗೆ ಹೆಚ್ಚಲ್ವಾ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಳೆ ಚಂದ್ರ. ಈ ಕಡೆ ತನ್ನ ಮನೆಯ ಉಪ್ಪರಿಗೆ ಕೋಣೆಯಲ್ಲಿ ಸೋಮು ಒದ್ದಾಡ್ತಾ ಇರ್ತಾನೆ. ಯಾಕೆ ಹೀಗೆ ಮಾಡಿದೆ ನಾನು, ಚಂದ್ರ ದಿನ ನೋಡೋ ಹುಡುಗಿ, ಇನ್ನು ಮುಂದೆ ನನ್ನ ಗತಿ ಏನು, ತಾರುಣ್ಯದ ಮೊದಲ ಬಾರಿಯ ಅಪ್ಪಗೆ ಚುಂಬನ ಏನೂ ಸಾಲದು, ಇನ್ನೊಂದು ಸಲ ಸಿಕ್ಕಿದ್ರೆ ಮತ್ತೆ ಮನಸಾರ ಮುದ್ದಿಸ್ಬೇಕು ಅವಳನ್ನು ಅಂತ ಅಂದ್ಕೊಳ್ತಾನೆ. ಎಲ್ಲಾದರೂ ಮನೆಯವ್ರಿಗೆ ಗೊತ್ತಾಗ್ಬಿಟ್ರೆ ತನ್ನ ತಂದೆ ನೋಡಿದ್ರೆ ಎಷ್ಟು ನಿಷ್ಠಾವಂತರು, ತಾನು ಮೊಟ್ಟ ಮೊದಲಿಗೆ ಈ ಸೂಳೆಯರು ಹುಡುಗಿಯರ ಸಹವಾಸ ಮಾಡಿದ್ನಾ ಅಂದ್ಕೊಳ್ತಾನೆ. ಮರುಕ್ಷಣವೇ ಇಲ್ಲ, ಚಂದ್ರ ಸೂಳೆ ಥರ ಇಲ್ಲ ಅಂದ್ಕೊಳ್ತಾನೆ. ಆ ಕಡೆ ಈ ಕಡೆ ಹೊರಳಾಡ್ತಾನೆ. ಪಕ್ಕದಲ್ಲಿದ್ದ ದಪ್ಪ ದಿಂಬನ್ನು ಬಿಗಿದಪ್ಪ ಚುಂಬಿಸ್ತಾನೆ. ಸಮಾಧಾನ ಆಗೋದಿಲ್ಲ. ದಿಂಬನ್ನು ಹಾಗೆ ತಬ್ಕೊಂಡು ನಿದ್ರೆ ಮಾಡ್ತಾನೆ. ಸಮಯ ಕಳೀತಾ ಹೋಗುತ್ತೆ. ಪರೀಕ್ಷೆ ಹತ್ರ ಬರುತ್ತೆ. ಪರೀಕ್ಷೆ ಕಳೆದ ನಂತರ ಮತ್ತೆ ಭೇಟಿಯಾಗುವ ಕಾರ್ಯಕ್ರಮ ಇದ್ದಿದ್ದರಿಂದ ಇಬ್ಬರು ಓದಿನ ಕಡೆ ಗಮನವನ್ನು ಕೊಡ್ತಾರೆ. ಅಂತೂ ಒಂದು ರೀತಿಯ ಅಸ್ತ್ಯವಸ್ತಿಯ ರೀತಿಯಲ್ಲಿ ಪರೀಕ್ಷೆ ಕಳೆಯುತ್ತೆ. ನಾಲ್ಕು ದಿನ ಗಡದ್ದಾಗಿ ನಿದ್ದೆ ಮಾಡಿ ಮೈ ಹಗುರ ಮಾಡ್ಕೊಳ್ತಾಳೆ ಚಂದ್ರ. ಸೋಮಗೂ ಕೂಡ ಕೆಲಸಗಳಿರುತ್ತೆ. ತನ್ನ ಕೋಣೆಯನ್ನೆಲ್ಲ ಒಮ್ಮೆ ಜಾಡಿಸ್ಕೊಳ್ತಾನೆ, ಕ್ಲೀನ್ ಮಾಡ್ಕೊಳ್ತಾನೆ, ಕ್ರಾಪ್ ಕಟ್ ಮಾಡಿಸ್ಕೊಳ್ತಾನೆ, ಅಜ್ಜಿ ಎಣ್ಣೆ ನೀರು ಹಾಕ್ತಾರೆ, ಬಟ್ಟೆಗಳನ್ನೆಲ್ಲ ದೋಬಿ ಮನೆಗೆ ಕೊಡ್ತಾನೆ, ಗೆಳೆಯರ ಜೊತೆಗೆ ನಾಲ್ಕಾರು ಇಂಗ್ಲೀಷ್ ಪಿಕ್ಚರ್ ನೋಡಿ ಬರ್ತಾನೆ. ಎಲ್ಲ ಆಯಿತು, ಇನ್ನೊಂದೇ ಒಂದು ಕೆಲಸ ಇದೆ, ಅದು ಚಂದ್ರಳನ್ನು ಭೇಟಿ ಮಾಡೋದು ಅಂತ ಅಂದ್ಕೊಳ್ತಾನೆ. ಆದರೆ ಎಂಟು ಹತ್ತು ದಿನದಿಂದ ಅವಳ ದರ್ಶನವೇ ಇರೋದಿಲ್ಲ. ಅವಳು ನೆನಪು ಬಂದ ತಕ್ಷಣ ಮತ್ತೆ ಮಹಡಿ ಮೇಲಿಂದ ಕಿಟಕಿಲಿ ಬಾಗಿ ನೋಡ್ತಾನೆ, ಅಲ್ಲಿ ಇರೋದಿಲ್ಲ ಅವಳು, ಬರೀ ಪರದೆ ಇದೆ ಅಲ್ಲಿ. ಇನ್ನು ಹೇಗೂ ಬೇರೆ ಕೆಲಸ ಇಲ್ಲ, ಅವಳೇನೋ ತುಂಬ ಹೇಳಬೇಕಂತೆ ನನ್ನ ಹತ್ರ, ಪಾಪ ಎಲ್ಲ ಕೇಳಬೇಕು, ಒಳ್ಳೆ ಹುಡುಗಿ, ಆದರೆ ಈ ಹಾಳು ಜಾತಿಲಿ ಯಾಕೆ ಹುಟ್ಟಿದಳೋ ಏನೋ ಅಂದ್ಕೊಳ್ತಾನೆ. ದಿನ ಸೈಕಲ್ ತುಳಿದು ತುಳಿದು ಸಾಕಾಗಿದೆ, ನಾಲ್ಕು ದಿನ ಹಾಯಾಗಿ ವಾಕ್ ಮಾಡೋಣ ಅಂತ ಅಂದ್ಕೊಂಡು ಶಿಸ್ತಾಗಿ ಅಲಂಕಾರ ಮಾಡಿಕೊಂಡು ಸೋಮು ಹೊರಗಡೆ ಹೊರಡ್ತಾನೆ. ಅವನ ಜೊತೆಗೆ ನಾಲ್ಕಾರು ಗೆಳೆಯರು ಕೂಡ ಇರ್ತಾರೆ, ಸಾಕಷ್ಟು ಅಲಿತಾರೆ, ಹರಟೆನೂ ಆಗತ್ತೆ. ರಾತ್ರಿ ಎಂಟರ ಸಮಯದ ವೇಳೆಗೆ ನಿಧಾನವಾಗಿ ಸೀಟಿ ಹೊಡಿತಾ ಮನೆ ಕಡೆಗೆ ಬರ್ತಾನೆ. ಇನ್ನು ಇವಳು ವೇಳೆ ಪರಿವೇ ಇಲ್ಲದೆ ಮಾಲತಿ ಜೊತೆಗೆ ಹರಟೆ ಹೊಡೆದಿರ್ತಾಳೆ. ಚಂದ್ರ ವಾಚ್ ನೋಡ್ಕೊಂಡ ನಂತರ ಅಯ್ಯೋ ತ ಸಮಯ ಆಗೇ ಹೋಯಿತು, ಹೊರಟು ಬಿಡ್ತೀನಿ ಅಂತೇಳಿ ಹೊರಡ್ತಾಳೆ. ಮನೆ ತನಕ ಬಿಟ್ಟು ಬರಲೇನೆ ಅಂತ ಮಾಲತಿ ಕೇಳ್ತಾಳೆ. ಚಂದ್ರ ಅವಸರ ಪಡ್ತಾ ಹೇಳ್ತಾಳೆ, ಸರಿ ಸರಿ, ಆಮೇಲೆ ನಿನ್ನ ಕಳ್ಸೋಕ್ಕೆ ನಾನು ಬರಬೇಕು, ನನ್ನ ಕಳ್ಸೋಕ್ಕೆ ನೀನು ಬರಬೇಕು, ಏನು ಬೇಡ ಅಂತಾಳೆ. ನೀನು ಅಂದರೆ ಹೆದರ್ ಪುಕ್ಲಿ, ನನಗೆ ಯಾರ ಜೊತೆನೂ ಬೇಡ, ನಾನು ಒಬ್ಬಳೇ ಬರ್ತೀನಿ, ಏನು ಹೇಳು, ಈಗ ಬರಲೋ ಬೇಡವೋ ಅಂತ ಮತ್ತೆ ಮಾಲತಿ ಕೇಳಿದಾಗ, ಏನು ಬೇಡ ಕಣೆ, ರಸ್ತೆ ಉದ್ದಕ್ಕೂ ದೀಪಗಳಿದೆ, ಹೆದರಿಕೆ ಯಾಕೆ, ಹೋಗ್ತೀನಿ ಅಂತ ಹೇಳಿಬಿಟ್ಟು ಬೀದಿಗಿಳಿತಾಳೆ ಚಂದ್ರು. ಮೂರ್ನಾಲ್ಕು ತಿರುವು ತಿರುಗ್ತಾಳೆ. ಅಲ್ಲಿ ಸೋಮು ಸಿಗ್ತಾನೆ. ಒಬ್ರನ್ನೊಬ್ಬರು ನೋಡ್ತಾರೆ, ಇಬ್ಬರು ಬೆಚ್ತಾರೆ, ಮತ್ತು ಒಬ್ಬರು ಮುಖ ನೋಡಿ ಒಬ್ಬರು ನಗುತ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.